ಸೌಜನ್ಯ ಹತ್ಯೆ ಖಂಡಿಸಿ ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಫ್ರೀಡಂ ಪಾರ್ಕ್ನಲ್ಲಿ ಸಮಾನ ಮನಸ್ಕರ ಪ್ರೊಟೆಸ್ಟ್ ನಡೀತಾ ಇದೆ. ವಿವಿಧ ಸಂಘಟನೆಗಳು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದೆ. ಅಹಿಂಸಾ ಚೇತನ್, ವಕೀಲ ರಂಗನಾಥ್ ಕೂಡ ಭಾಗಿಯಾಗಿದ್ದಾರೆ. ನಿಷ್ಪಕ್ಷಪಾತ ತನಿಖೆಗೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಹಲವು ಸಂಘಟನೆಯ ಕಾರ್ಯಕರ್ತರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಸೌಜನ್ಯ ಹತ್ಯೆ ಖಂಡಿಸಿ ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ.
ಸೌಜನ್ಯ ಕೇಸ್ಗೆ ನ್ಯಾಯ ಪಕ್ಷಪಾತ ತನಿಖೆ ಆಗಲೇಬೇಕು. ಮುಕ್ತವಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಡಲೇಬೇಕು. ಸೌಜನ್ಯ ಕೇಸ್ಗೆ
ಧರ್ಮಸ್ಥಳದಲ್ಲಿ ನಡೆದ ಸಾವುಗಳ ತನಿಖೆ ಆಗಬೇಕು, ಯಾವ ಧರ್ಮ ಪರ ವಿರೋಧ ಹೋರಾಟ ಅಲ್ಲ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ನಟ ಚೇತನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಂಚಾಯತ್ ಬಳಿ ದಾಖಲೆ ಇದ್ರೆ ಎಸ್ I ಟಿಗೆ ಕೊಡ್ಲಿ, ನಮಗೆ ತನಿಖೆಯ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಅಂತ ಹೇಳಿದ್ದಾರೆ. ಕೆಟ್ಟ ಕಾಮೆಂಟ್ ಹಾಕೋರೆಲ್ಲ ಹೋರಾಟಗಾರರಲ್ಲ ಅಂತ ಹೇಳಿದ್ದಾರೆ.
ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನಲಾಗುವಂತಹ ಅಪರಾಧಗಳ ನಿಷ್ಪಕ್ಷಪಾತವಾದಂತಹ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಮಾನ ಮನಸ್ಕರ ವೇದಿಕೆಯಿಂದ ಇವತ್ತು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಪ್ರತಿಭಟನೆಯಲ್ಲಿ ನಟ ಚೇತನ ಅಹಿಂಸಾ ಅವರು ಕೂಡ ಭಾಗವಹಿಸಿದ್ದಾರೆ. ಅವ್ರನ್ನ ಮಾತನಾಡಿಸೋಣ. ಸರ್, ಮೊದಲನೇದಾಗಿ ಇವತ್ತಿನ ಪ್ರತಿಭಟನೆ ಮತ್ತು ಬೇಡಿಕೆಗಳು ಏನೇನು?
ಸಮಾನ ಮನಸ್ಕರ ವೇದಿಕೆಯಲ್ಲಿ ಎಲ್ಲ ಸಿದ್ಧಾಂತಗಳು, ಎಲ್ಲ ಪಕ್ಷಗಳು ಸೇರಿ ನಮಗೆ ಈ ಧರ್ಮಸ್ಥಳದಲ್ಲಿ ಏನು ಎಷ್ಟೋ ದಶಕಗಳ ಕಾಲ ನೂರಾರು ಮತ್ತೆ ಕೆಲವು ಅಂಕಿಅಂಶಗಳ ಪ್ರಕಾರ ನಾನ್ನೂರ ಅರವತ್ತ್ಮೂರು ಅಷ್ಟು ಅಸಹಜ ಸಾವುಗಳು ನಡೆದಿದೆ ಎಷ್ಟೋ ವರ್ಷಗಳಿಂದ, ಎಷ್ಟೋ ದಶಕಗಳಿಂದ, ತಲೆಮಾರು ಅಂತಲೂ ಹೇಳ್ಬೋದು. ಅದನ್ನು ನ್ಯಾಯ ಸಿಗಬೇಕು ಅನ್ನೋದನ್ನು ಸರ್ಕಾರದ ಮೇಲೆ ಒಂದು ಒತ್ತಡ ಹಾಕೋದು ನಮ್ಮ ಉದ್ದೇಶ. ಭಾಳ ಮುಖ್ಯವಾಗಿ ಇಲ್ಲಿ ಒಂದು ಪಕ್ಷ ಅಥವಾ ಒಂದು ಸಿದ್ಧಾಂತ ಬಂದಿಲ್ಲ. ಇಲ್ಲಿ ಬಲಪಂಥೀಯರಾಗಿರ್ಬೋದು, ಎಡಪಂಥೀಯರಾಗಿರ್ಬೋದು, ಮಧ್ಯಪಂಥೀಯರಾಗಿರ್ಬೋದು, ನಮ್ಮಂಥ ಸಮಾನತಾವಾದಿ ಸತ್ಯಪಂಥೀಯರಾಗಿರ್ಬೋದು, ನಾವೆಲ್ಲರೂ ಸೇರಿ ಒಂದು ಇಶ್ಯೂ ಮೇಲೆ ನಾವು ನ್ಯಾಯ ಒದಗಿಸ್ಬೇಕು, ಜನರ ಧ್ವನಿಯಾಗಿ ನಾವು ನಿಂತ್ಕೊಂಡು ಈಗ ಫೈಟ್ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಎಸ್ ಐ ಟಿ ರಚನೆ ಮಾಡಿದ್ದೇ ಈ ಜನರ ಧ್ವನಿಯಿಂದ. ಯಾಕಂದ್ರೆ ಸರ್ಕಾರ ಭಾಳ ಇಚ್ಛಾಶಕ್ತಿಯ ಕೊರತೆ ತೋರಿಸ್ತಾ ಇತ್ತು, ಮುಖ್ಯವಾಹಿನಿಯಲ್ಲಿ ಮಾಧ್ಯಮಗಳು ಎಷ್ಟೋ ಒಂದು ಕಡಿಮೆ ತೋರಿಸ್ತಾ ಇದ್ರು. ಬಟ್ ನಮಗೆ ಒಂದು ರೀತಿ ಯೂಟ್ಯೂಬರ್, ಸೋಷಿಯಲ್ ಮೀಡಿಯಾ ದೊಡ್ಡ ಪ್ರಮಾಣದ ಜನರ ಕೂಗು ಬಂದಾಗ ರಚನೆ, ವಕೀಲರು ಬಂದಾಗ ಎಸ್ ಐ ಟಿ ರಚನೆ ಮಾಡಿದ್ರು. ಅದನ್ನ ಒಂದು ಸಮಯ ಪ್ರಜ್ಞೆಯಲ್ಲಿ ಅದರ ಒಂದು ಪಾರದರ್ಶಕತೆ ರೀತಿಯಲ್ಲಿ ಅದನ್ನು ಮುಂದುವರಿಸಬೇಕು ಅನ್ನೋ ನಮ್ಮ ಉದ್ದೇಶ. ಜ್ಞಾಪಕ ಇಟ್ಕೊಳ್ಳಿ, ನಮಗೆ ಇದು ಆಸ್ತಿಕರಿಗೂ ನಾಸ್ತಿಕರಿಗೂ ನಡುವೆ ಒಂದು ರೀತಿಯ ಸಂಘರ್ಷ ಅಲ್ಲ.
ಅಲ್ಲವೇ ಅಲ್ಲ. ಇದು ಯಾರು ಒಂದು ರೀತಿ ಸತ್ಯ ಹೊರಗೆ ಬರಬೇಕು ಅಂತ ಹೇಳೋರು ಮತ್ತೆ ಸತ್ಯನ ಎಲ್ಲೋ ಒಂದು ರೀತಿ ಮುಚ್ಚಾಕೋರ ನಡುವೆ ಸಂಘರ್ಷ. ಸೊ ನಮಗೆ ಈ ನಮ್ಮ ಒಂದು ರೀತಿಯ ಹೋರಾಟದಲ್ಲಿ ಬಹಳ ಜನ ಧರ್ಮಸ್ಥಳಕ್ಕೆ ಹೋಗೋರು ಇದ್ದಾರೆ, ಅಲ್ಲಿ ನಂಬಿಕೆ ಇರೋರು ಇದ್ದಾರೆ. ಅದು ಹಿಂದೂ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಒಂದು ರೀತಿ ಬೌದ್ಧ ಧರ್ಮ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನಂಬಿಕೆ ಇರೋರು ಕೂಡ ಇಲ್ಲಿ ಸೇರಿ ನಮಗೆ ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸೊ ನಮಗೆ ಒಂದು ಸರ್ಕಾರ ಒಂದು ಯಾವ ಧರ್ಮದ ಪರ ಧರ್ಮದ ವಿರೋಧ ಅಲ್ಲದೆ ಒಂದು ಧರ್ಮ ನಿರಪೇಕ್ಷವಾಗಿ ಸಂವಿಧಾನ ಹೇಳೋ ರೀತಿಯಲ್ಲಿ ಕೆಲಸ ಮಾಡಲಿ. ಮತ್ತೆ ಏನೇನು ಒಂದು ಸಮಸ್ಯೆಗಳಿದೆಯೋ, ಏನೇನು ಒಂದು ರೀತಿಯ ಅನ್ಯಾಯ ಆಗಿದೆಯೋ ಅದನ್ನೆಲ್ಲ ಹೊರಗೆ ತಂದು ಎಸ್ ಐ ಟಿ ಒಂದು ಪಾರದರ್ಶಕವಾದ ಸಮಯ ಪ್ರಜ್ಞೆಯಿಂದ ಮಾಡಿಕೊಂಡು ಅದ್ರ ತಕ್ಕಂತೆ ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗಬೇಕು ಅಂತ ನಮ್ಮ ಉದ್ದೇಶ.
ಸರ್, ತಾವು ಹೇಳಿದ್ರಿ ಆಸ್ತಿಕರಿಗೂ ನಾಸ್ತಿಕರಿಗೂ ಆಗುವಂಥ ಹೋರಾಟ ಅಲ್ಲ ಅಂತ ಹೇಳಿ. ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಹೋರಾಟದ ಹೆಸರಿನಲ್ಲಿ ಸಾಕಷ್ಟು ಕ್ಷೇತ್ರದ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಈ ಥರದ ಒಂದಿಷ್ಟು ಅವಹೇಳನಕಾರಿಯಾಗಿ ಹಾಕುವಂಥದ್ದು ಇದೆಲ್ಲ ಕೂಡ ಹೋರಾಟಗಾರರು ಅಂತ ಹೇಳಿಸ್ಕೊಳ್ಳುವಂಥವರಿಂದ ಆಗ್ತಾ ಇದೆ.
ನಮಗೆ ಹೋರಾಟ, ನಿಜವಾದ ಹೋರಾಟಗಾರರು ಅಂದರೆ ಅವರ ಮಾತು ಅವ್ರು ನುಡಿದಂತೆ ನಡೆಯೋರಾಗಿ ಭಾಳ ಒಂದು ಪ್ರಾಮಾಣಿಕವಾಗಿ ಭಾಳ ಆಲೋಚನೆ ಪೂರ್ವಕವಾಗಿ ಮಾತಾಡೋರು ನಮಗೆ ಬೇಕಾಗ್ತಾರೆ. ಈ ವಿಚಾರಗಳು ಭಾಳ ಗಂಭೀರವಾದ ವಿಚಾರಗಳು, ಇವು ಭಾಳ ಸೆನ್ಸಿಟಿವ್ ವಿಚಾರಗಳು. ನಮಗೆ ಅಲ್ಲಿ ಹೋದಾಗ ನನಗೆ ಗೊತ್ತಾಯ್ತು, ನಾಲ್ಕೈದು ತಿಂಗಳ ಹಿಂದೆ ಹೋದಾಗ ಅಲ್ಲಿ ಎಷ್ಟೋ ದಶಕಗಳಿಂದ ಯಾರು ಒಂದು ರೀತಿ ಪುರುಷರು ಒಂದು ರೀತಿ ಭೂಮಿಗೋಸ್ಕರ ಯುದ್ಧಗಳು, ಹಣಕ್ಕೋಸ್ಕರ ಯುದ್ಧ.